ಒತ್ತರಿಂದ ಯಾವ ಚಾನಲ್ ಹಾಕಿದ್ರು ಈ ದರ್ಶನ್ ಒಂದೇ ನ್ಯೂಸು. ಈ ಚಾನಲ್ ಅವ್ರಿಗೆ ದರ್ಶನ್ ಒಂದ್ ಸುದ್ದಿ ಬಿಟ್ಟು ಬೇರೆ ಸುದ್ದಿನೇ ಇಲ್ಲ ಅನ್ಸುತ್ತೆ. ಏ ಸೌತಿ, ಸೌತಿ, ಬರಗಿಲಿ.
ಏ, ಅದು ಸೌತಿ ಅಲ್ಲ ಕಣತ್ತೆ, ಸ್ವಾತಿ.
ಎಂತದು ಒಂದು ಕಾಪಿ ತಗೊಂಬ, ಕಾಪಿ ತಗೊಂಬ ಅಂತ ಹೇಳಿ ಎಷ್ಟೊತ್ತಾಯ್ತು? ಹೋಗ್ ಕಾಪಿ ತಗೊಂಬ.
ಬೆಳಗ್ಗೆಯಿಂದ ಆರ್ ಸತಿ ಆಯ್ತದು.
ಏನ್ ನಿಮ್ಮ ಅಪ್ಪನ ಮನೆಯಿಂದ ತಂದು ಕಾಯಿಸ್ಕೊಡ್ತೀಯಾ? ನನ್ ಮಗ್ ತಾನೆ ನೀನ್ ಕಾಯಿಸ್ತೀಯಾ? ಎಷ್ಟ್ ಮಾತಾಡ್ತೀಯಾ? ಹೆಚ್ಚಿಗೆ ಮಾತಾಡ್ದಂಗ ಹೋಗ್ ತಗೊಂಬ.
ಅತ್ತೆ, ಇನ್ನೂ ನಿನ್ನನ್ನು ಸಹಿಸ್ಕೊಂಡ್ರೆ ತಪ್ಪಾಗುತ್ತೆ. ಮಾಡ್ತೀನಿರು. ಅತ್ತೆ, ನೀನಿವತ್ತು ಸತ್ತೆ. ತಗೊಳ್ಳಿ ಅತ್ತೆ.
ಇದೊಂದ್ ಕಾಪಿ ತರ ಕೀಟತ್ ಮಾಡ್ದವ. ಈಗ ಜೀವ ಬಂದಂಗಾಯ್ತು.
ಇನ್ನೂ ಸ್ವಲ್ಪ ಇದೆ, ಹಾಕಿಸ್ಕೊಳ್ಳಿ ಅತ್ತೆ. ನಿಮಗೆ ಅಂತ ಸ್ಪೆಷಲ್ ಮಾಡಿಟ್ಟಿದ್ದೀನಿ. ಅಲ್ಲ, ಇಷ್ಟು ಇಯರ್ಸ್ ಆದ್ರೂ ಈ ನ್ಯೂಸ್ ಚಾನೆಲ್ಗಳಿಗೆ ಆ ಹೀರೋ ಸುದ್ದಿ ಬಿಟ್ಟು ಬೇರೆ ನ್ಯೂಸೇ ಸಿಕ್ಲಿಲ್ವಾ? ಎನಿ how, ಸೌಮ್ಯ, ಸೌಮ್ಯ.
ಯಾ ಅತ್ತೆ, ಟೆಲ್ ಮೀ.
ನಿನಗೆ ಗೊತ್ತಲ್ವಾ ನಾನು 2 ಅವರ್ಸ್ಗೆ ಒಂದ್ಸತಿ ಗ್ರೀನ್ ಟೀ ಕುಡಿತೀನಿ ಅಂತ? ಹೋಗಿ ಮಾಡ್ಕೊಂಬ ಹೋಗು.
ಅತ್ತೆ, ವರ್ಕ್ ಫ್ರಮ್ ಹೋಮ್ ಅತ್ತೆ, ಕೆಲಸ ಮಾಡ್ತಿದ್ದೀನಿ.
What non sense! ನನ್ನ ಸನ್ಗೆ ಹೇಳಿ ನೀನು ಸರಿಯಾಗಿ ಬೈಸಿದ್ರೆ ಗೊತ್ತಾಗುತ್ತೆ. ಅದನ್ನೆಲ್ಲ ಪಕ್ಕಕ್ಕಿಟ್ಟು ಹೋಗಿ ಗ್ರೀನ್ ಟೀ ಮಾಡ್ಕೊಂಬ ಹೋಗು.
ಅತ್ತೆ.
ಹ್ಞೂ ಹ್ಞೂ thank you.
Welcome ಅತ್ತೆ.
ಹಾಂ, very nice.
If you want more, you can ask me ಅತ್ತೆ. ನಿಮಗೋಸ್ಕರ ಸ್ಪೆಷಲ್ ಆಗಿ ಮಾಡಿದ್ದೀನಿ.
ಹಾಂ.